ಇದಾರ ಹೊಸಬ್ರ ನಮ್ಮನೆ ಹತ್ರ? ವಾ, ಯಾವ್ರ ಯಜಮಾನ್ರದ?
ಓ ಏನಣ್ಣ?
ಯಾವ್ರ ಯಜಮಾನ್ರದ? ಏನು ನಮ್ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ದೀರಿ?
ಕೂತ್ಕೊಳ್ಳೋ, ಕಷ್ಟ ಸುಖ ಮಾತಾಡೋಣ.
ಹ್ಞೂ ಸರಿ ಸರಿ. ಹಾಂ, ಇವಾಗ ಹೇಳು, ಯಾವ ಊರು, ಏನು ಕತೆ, ನಮ್ಮನೆ ಏನು ಬರ್ತಿದ್ಯಾ? ಅಯ್ಯೋ, ಇವನು ಯಾಕೆ ಅಳ್ತಿದ್ದೀ? ಏನಾಯ್ತಾ ಏನಾಯ್ತಾ? ನೀವು ಅಪ್ಪನು ನೀವು ಅಮ್ಮನ ಮನೆಯಿಂದ ಹಾಸ್ಕೊಟ್ಬಿಟ್ರಾ? ನೀನು ಹೆಂಡತಿ ಓಡೋದಿನ ಏನಂತ ಹೇಳ.
ನಾವು ಬಂಗಾರಮ್ಮನ ಅಳಿನೋ ನಾನು.
ಅಯ್ಯಸ್ಕೆ ಡೈವರ್ಸ್ ಕೊಟ್ಟಿದ್ಯಂತಲ್ವ ಬಂಗಾರಮ್ಮನ ಮಗಳ್ಕ ಬಿಟ್ಬಿಟ್ಟಿದ್ಯಂತಲ್ವ, ತಿರ್ಗಾ ಏನಕ್ಕೆ ಬಂದಿರೋದು ನೀನು?
ಬಂಗಾರಮ್ಮನ ಅಳಿನೂ ಆಗೋಣ ಅಂತ ಅನ್ಕೊಂಡಿದ್ದೀನಣ್ಣ. ಹ್ಞೂ, ಇವಾಗ ಹೆಂಗು ಬಂಗಾರಮ್ಮನ ಮಗಳ ಡೈವರ್ಸ್ ಕೊಟ್ಬಿಟ್ಟವ್ರೆ, ಗಂಡು ಬಿಟ್ಬಿಟ್ಟವನೆ, ಅದಕ್ಕೆ ತಾಳಿ ಕಟ್ಟೋಣಂತ ತಾಳಿ ಜೋಪಾಗಿ ಇಟ್ಕೊಂಡು ಓಡಾಡ್ತಾ ಇದ್ದೀನಣ್ಣ. ಅವ್ರು ಬಿಲ್ಕುಲ್ ಒಪ್ಪಲ್ಲ ಅಂದರೆ ಒಪ್ಪಲ್ಲ ಅಂತವ್ರಣ್ಣ. ನಮ್ಮನೆಗೂ ಐದಾರು ಎಮ್ಮೆ ಅವೆ. ಹ್ಞೂ, ನಮ್ಮಮ್ಮನು ನಮ್ಮ ಅಪ್ಪನು ಎಲ್ಲ ಅವರೇ, ನಾವು ವ್ಯವಸಾಯ ಮಾಡೋರೆ, ಕರ್ಕೊಂಡು ಹೋಗ್ತೀನಿ, ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿದ್ರು, ಕೊಡಲ್ಲ ಅಂತ ಅವಳಣ್ಣ. ಏನೋ ನೀನೇ ನ್ಯಾಯ ಕೊಡಿಸ್ಬೇಕಣ್ಣ ನಂಗ.
ಅಲ್ಬೇಡ ಬಿಡಲೇ, ಅಲ್ಬೇಡ ಅಲ್ಬೇಡ. ಹ್ಞೂ ಅಲ್ಬೇಡ, ನಾನು ನಿಂಗೆ ನ್ಯಾಯ ಕೊಡಿಸ್ತೀನಿ ಕಲ್ದಿರು. ಯಾಕೆ ಅಳ್ತಾ ಇದೆಯಾ? ಅಳ್ಕೂತು. ಹ್ಞೂ, ಅಳೋ ಗಂಡಸ್ರನ್ನ ನಗಿಯೋ ಹೆಂಗಸ್ರನ್ನ ನಂಬ್ಕೂಡ್ತಂತಾರೆ. ಅಳ್ಬೇಡ ಅಳ್ಬೇಡ. ಹ್ಞೂ, ಕಣ್ಣೀರು ನಿಲ್ಸು ನಿಲ್ಸು ಸಾಕು. ನಿಂಗೆ ಪಕ್ಕ ನಾನು ನ್ಯಾಯ ಕೊಡಿಸ್ತೀನ, ಕೊಡಿಸ್ತೀನಿ ಅಂದರೆ ಕೊಡಿಸ್ತೀನಿ. ಹ್ಞೂ, ಕಣ್ಣೀರು ನಿಲ್ಸಲೇ ನಿಲ್ಸು. ಹಂಗೆ ಹಂಗಿರ್ಬೇಕು, ಧೈರ್ಯವಾಗಿರ್ಬೇಕು. ಇವಾಗ ಬಂಗಾರಮ್ಮನ ಮಗಳು ನನಗೆ ಮದುವೆ ಆತಿಯಲ್ಲ, ಧೈರ್ಯವಾಗಿರ್ಬೇಕು ನೀನು. ಹ್ಞೂ, ಹಿಂಗೆ ಹತ್ಕೊಂಡು ಕುತ್ಕೊಂಡ್ರೆ ಆಗ್ತದಾ? ಮಾ ಬಂಗಾರಮ್ಮ, ಬಂಗಾರಮ್ಮ, ಅಮ್ಮ ಗುಡ್ಡದಡಮ್ಮ.
ಲೇ, ಯಾಕತ್ತಿತ್ತಣ್ಣ?
ಏ ಎಲ್ಲ ಇವ್ರ?
ಅವಳೆ ಒಳಗ ಯಾಕತ್ತಿತ್ತಣ್ಣ?
ಲೇ, ಈ ಅಪ್ಪನ ಬಂಗಾರಮ್ಮನ ಮಗಳನ್ನ ಮದುವೆ ಆಗ್ತಾನಂತೆ. ಹ್ಞೂ, ತಾಳಿ ಜೋಬಾಗ ಇಟ್ಕೊಂಡು ಓಡಾಡ್ತಾವನಂತೆ.
ಅಯ್ಯೋ, ಆ ಅಮ್ಮನ್ ಕೊರಲ್ ಅಂತ ತಿತ್ತಣ್ಣ. ನಾನೇ ಕಕಮನ್ನಿರೋದ ಆ ಅಪ್ಪನ ಇಲ್ಲಕ. ಹ್ಞೂ, ಮಾಮೂಲಿ ಹೋದಾಗ ಹುಡುಕುತ್ತಾ ಇದ್ನು, ನಾನೇ ಕಕಮನ್ನೆ. ಆ ಅಮ್ಮನ್ ಕೊರಲ್ಲಂತೆ.
ಯಾಕೆ ಕೊಡಲ್ಲ? ಓ, ಅವನಿಗೇನು ಕೈ ಕುಂಟ ಕಾಲು ಕುಂಟ? ಲೇ, ನಿಂಗೆ ಕೈ ಕುಂಟ ಕಾಲು ಕುಂಟ?
ಏನಿಲ್ಲ, ನಾವು ಚೆನ್ನಾಗೇ ಇದ್ದೀನಿ. ಕೈ ಕಾಲೆಲ್ಲ ಗಟ್ಟಿಗವೆ, ಕಣ್ಣುಗಳು ಕಾಣಿಸ್ತವೆ, ಮಾತು ಆಡ್ತೀನಿ, ಕಿವಿಗಳು ಕೇಳಿಸ್ತವೆ.
ಹ್ಞೂ, ಅದೇ ಅದೇ. ಹ್ಞೂ, ಚೆನ್ನಾಗಿ ಅವನೇ. ಏಯ್, ಕೊಟ್ಟು ಮದುವೆ ಮಾಡಂತೇಳ. ಓ, ಏನು ಇವನ್ಕಿನ್ನ ಗಂಡು ಬೇಕೆ?
ಅಯ್ಯೋ ತಿತ್ತಣ್ಣ, ಅವನ್ಗ ಮದುವೆ ಆಗಿ ಇಬ್ರು ಮಕ್ಕಳಂತೆ.
ಆ ಇದ್ರೆ ಇಲ್ಲಿ ಬಿಡು, ಅವಳ ಪಾರ್ಕ್ ಅವಳಿತಾಳೆ, ಇವಳ ಪಾರ್ಕ್ ಇವಳಿತಾಳೆ. ಹ್ಞೂ, ಏನು ಪ್ರಪಂಚದಾಗ ಯಾರು ಎರಡು ಮದುವೆ ಆಗೇ ಇಲ್ಲ.
ಅದೇ ಅದೇ, ಪ್ರಪಂಚದಾಗ ಯಾರು ಎರಡು ಮದುವೆ ಆಗೇ ಇಲ್ಲ.
ಓ, ಇದೇನಾ ನಮ್ಮ ಸರೋಜ ಬಿಟ್ಟಂಗೆ ಬಿಡ್ತೀಯ ಅಲ್ಲಿಗ್ಲು?
ಖುಷಿ ಜಾಸ್ತಿ ಆಗೋಗ್ಬಿಟ್ರೆ ಅಲ್ಲಿ ಲೂಸಿಗೆ ಬಂದ್ಬಿಡ್ತಾವ ನಾವು.
ಓ, ಹಂಗೆ ಹಂಗೆ. ಹ್ಞೂ ಸರಿ.
ನಮ್ಮ ಚಿಕ್ಕೋನ್ ಬಂದವನೇ. ಲೇ ಚಿಕ್ಕೋನೆ, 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 ನಂಗ ನಿನ್ನ ಕಡೆಯಿಂದ ಒಂದು ಸಹಾಯ ಆಗ್ಬೇಕ್ಲೇ.
ಏನೇ? ಏ, ಇವಾಗ ನಿಂಗೆ ಸಹಾಯ ಮಾಡೋಕ್ಕೆಲ್ಲ ಬಿಡುವಿಲ್ಲ ನೋಡಿ. ಇವನ್ಗ ಬಂಗಾರಮ್ಮನ ಮಗಳ್ಗ ಮದುವೆ ಮಾಡಿಸ್ತೀನಿ ನಾನು.
ಲೇ ಮಾಡ್ತೀಯಾ? ಹ್ಞೂ, ಅದೇ ಈ ಅನಾಥಾಶ್ರಮಗಳು ಯಾರು ಇಲ್ದಿದ್ದವ್ರು ಇರ್ತಾರಲ್ಲ, ಅವ್ರ್ಗ ಎಲ್ಲಿಂದ ದುಡ್ಡು ಬರ್ತದಂತೆ.
ಹಾಂ.
ದುಡ್ಡು ಬರೋದಕ್ಕ ನೀನು ಒಂದು ಸೈನ್ ಹಾಕೋಬಿಟ್ರೆ ಸಾಕು, ಆ ದುಡ್ಡೆಲ್ಲ ಅವ್ರು ಕೊಟ್ಟದೆ. ಹ್ಞೂ, ಒಂದು ಸೈನ್ ಹಾಕೊಟ್ಬಿಡ, ಒಂದು ಪೇಪರ್ ಕೊಡ್ತೀನಿ ಅದ್ರ ಮೇಲೆ.
ಓ, ಅನಾಥಾಶ್ರಮಕ್ಕ ನಾನು ಸೈನ್ ಹಾಕಿದ್ರೆ ದುಡ್ಡು ಬರ್ತದಂತ?
ಹೂನಾ?
ಎಲ್ಲಿಂದ ಬರ್ತದೆ ದುಡ್ಡು?
ಎಲ್ಲಿಂದ ಬರ್ತದೆ? ಹಾಂ, ಲೇ ಅದೆಲ್ಲ ಕತೆ ಬೇಡ, ಅವ್ರು ಹೇಳಿದಂಗೆ. ಹ್ಞೂ ಯಾರೋ ಬಂದವ್ರ ತಿರ್ಕೊಂತಿನೋರು, ಸೋಮವಾರ ಬರ್ತಾರಂತೆ. ಹ್ಞೂ ಒಂದು ಸೈನ್ ಹಾಕ್ಬಿಡು ಪೇಪರ್ ಮ್ಯಾಗ. ಹ್ಞೂ ದುಡ್ಡು ಹೋಗ್ತದಂತೆ ಅನಾಥಾಶ್ರಮಕ್ಕ.
ಲೇ ಸೈನ್ಗಿನ ಹಾಕಲ್ಲ ಲೇ, ನಮ್ಮ ಅಪ್ಪನ ಕೇಳೆ ಒಂದು ಎರಡು ಸಾವಿರ ಕಾಸು ಇಸ್ಕೊಡ್ತೀನಿ ಬಿಡು.
ಲೇ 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 ಸೈನ್ ಹಾಕಲೇ. ಹ್ಞೂ ಸೈನ್ ಹಾಕ, ಕಾಸುಗಳು ಹೋಗ್ತವಂತೆ.
ನಾನು ಸೈನ್ಗಿನ ಹಾಕಲ್ಲಮ್ಮ. ಹ್ಞೂ ನಮ್ಮ ಅಪ್ಪನ ಹೇಳವನೆ, ಯಾರನ ಖಾಲಿ ಪೇಪರ್ ಕೊಟ್ಟರೆ ಆಮೇಲೆ ಏನನ ಪೇಪರ್ ಕೊಟ್ಟು ಸೈನ್ ಹಾಕಂದ್ರೆ ಹಾಕೂಡ್ದು, ಇವಾಗಿನ ಕಾಲದಾಗ ಮೋಸ ಜನ, ಹುಷಾರಾಗಿರ್ಬೇಕು ಅಂತ ಹೇಳೋ ನಮ್ಮ ಅಪ್ಪನ. ನಾನು ಮಾತ್ರ ಸೈನ್ ಹಾಕಲ್ಲ ಅಂದ್ರೆ ಹಾಕಲ್ಲ.
ಮೋಸ ಏನಿಲ್ಲ ಲೇ, ಪಾಪ ಅನಾಥ ಮಕ್ಕಳಲ್ಲೇ ಅವರು.
ನಮ್ಮ ಅಪ್ಪನ ಕೇಳ್ಬಿಟ್ಟು ಒಂದು ಐದು ಸಾವಿರನೇ ಇಸ್ಕೊಟ್ಬಿಡ್ತೀನಿ ಹೋಗೆ. ಹ್ಞೂ ಐದು ಸಾವಿರ ಇಸ್ಕೊಡ್ತೀನಿ, ಒಂದು ಎರಡು ಮೂಟೆ ಅಕ್ಕಿ ಕೊಡ್ತೀನಿ. ಮೂಟೆ ಅಕ್ಕಿ ಕೊಡ್ತೀನಿ. ಲೇ ಇವಾಗ ನೀನು ಬಾಯಿ ಮುಚ್ಕೊಂಡು ಒಳಕೋಬೇಕು. ಹ್ಞೂ ಇಲ್ಲಿ ನಾನು ನ್ಯಾಯ ಪಂಚಾಯತಿ ಮಾಡ್ತಾ ಇದ್ದೀನಿ, ಒಳಕೋಗ. ಸೈನ್ ಮಾತ್ರ ನಾನು ಹಾಕಲ್ಲ. ಹ್ಞೂ ನಮ್ಮ ಅಪ್ಪನ ಕೇಳ್ಬಿಟ್ಟು ಬೇಕಾದ್ರೆ ಹಾಕ್ತೀನಿ.
ಅಯ್ಯೋ ದೊಡ್ಡವ್ರಿಗೆಲ್ಲ ಹೇಳ್ಕೊಡ್ತಾ?
ನಮ್ಮ ಅಪ್ಪನ ಕೇಳ್ತೀನಿ, ಹ್ಞೂ ಸರಿ ಹಾಕಪ್ಪ ಅಂತೇಳು. ಆ ಪೇಪರ್ ಎತ್ಕೊಂಬಂದು ನಮ್ಮ ಅಪ್ಪನ ಕೇಳಿ ಕೊಡ, ನಮ್ಮ ಅಪ್ಪನ ಓದ್ಬಿಟ್ಟು ಹೇಳ್ತಾರೆ, ನಾನು ಅವಾಗ ಸೈನ್ ಹಾಕ್ತೀನಿ. ಸುಮ್ಮ ಸುಮ್ಮನೆ ಸೈನ್ ಗೀನೆಲ್ಲ ಹಾಕಲ್ಲ ನಾನು.
ಓ ಇವನೇನಪ್ಪ ನಮ್ಮ ಯಜಮಾನ್ ಇನ್ನೇನಿಲ್ಲ ಅಷ್ಟೇ. ಹ್ಞೂ ಹ್ಞೂ ಇನ್ನೂ ಸೋಮವಾರ ತಾನೇ ಬಿಡು, ಏನನ್ನ ಪ್ಲ್ಯಾನ್ ಮಾಡೋಣ ಅಷ್ಟೊತ್ಕ. ಹೌದು ಇವನು ಯಾರು ಸಿಕ್ಕೋನೆ?
ಲೇ ನಿನ್ನ ತಮ್ಮನ ತಮ್ಮನ. ಹ್ಞೂ ನಿನ್ನ ತಮ್ಮನ ಇವನು ನೋಡ, ಅಲ್ಲಿಗಳು ಅವನು ಹಂಗೆ ಬಿಟ್ಟವನೆ, ನೀನು ಹಂಗೆ ಬಿಟ್ಟಿದ್ಯಾ? ಇವ್ನು ನಿನ್ನ ತಮ್ಮನೇ. ಲೇ ಆ ಕಡೆ ತಿರ್ಕಲ್ಲ, ನಿಮ್ಮ ಅಕ್ಕನ ಬಂದವಳೆ.
ಅಕ್ಕ ಚೆನ್ನಾಗಿದ್ಯಾ ಅಕ್ಕ?
ಲೇ ಮಾತಾಡ್ಸ ನಿನ್ನ ತಮ್ಮನ.
ಇವು ನನ್ನ ತಮ್ಮನೇ ಅಲ್ಲೇ, ನಂಗಿರೋದು ಒಬ್ಬನೇ ಅಣ್ಣ.
ಲೇ ಇಲ್ಲ ಲೇ ನಿಮ್ಮ ತಮ್ಮನ್ ಲೇ.
ಏ ಏನೋ ಹೇಳ್ಬೇಡ ಹೋಗಲೇ.
ತಡೋದು ಹತ್ತಿದೆ ನಮ್ಮ ಅಮ್ಮನ್ ಬರ್ಕಂತ ಹೋಗೋ, ಎತ್ತತ್ತಾಯ್ತು ನೀನು ಒಳ್ಳೆ.
ಅಯ್ಯೋ ದೇವಸ್ಥಾನಕ್ಕೆ ಹೋಗಿದ್ನೆ, ನಮಸ್ಕಾರ ಹಾಕೊಂಡ ಅಲ್ಲೇ ಕೂತ್ಕೊಂಡು ದೇವ್ರನ್ನ ಬೇಡ್ಕೊಂಡು ಇದ್ದೋಗ್ಬಿಟ್ನೆ. ಹ್ಞೂ
ಓ ಓ ಕೂತಾವಳ.
ಇವನೇನು ನನ್ನ ತಮ್ಮನ ತಮ್ಮನು ಅಂತವನೆ? ನಂಗೆ ನಮ್ಮ ಅಣ್ಣ ಒಬ್ಬನಲ್ಲ ಇರೋದು, ಏನಿದು? ಹಾಂ
ಏ ಹೋಗ ಬಂಗಾರಮ್ಮನ್ ಕೂಗೋಗ.
ಅಯ್ಯೋ ಅಮ್ಮನ ಅಲಿತಾವಳೆ ಎತ್ತಿತಾನ.
ಯಾಕೆ ಅಳ್ತಾ ಇರೋದ?
ಅವ್ರ ಮಗಳು ಎತ್ತ ಒತ್ತಬಿತ್ತವಳಂತೆ. ಹ್ಞೂ ಅದಕ್ಕೆ ಅಲಿತಾವಳೆ.
ಯಾರೋ ಗೀತೀನಿ?
ಹ್ಞೂ ಅಂತೀತಿ.
ಲೇ ಎಲ್ಲ ಗೀತೆ
ದೇವರನಿಗೂ ನಂಗೆ ತಿಳಿದು, ನಾವು ದೇವಸ್ಥಾನಕ್ಕೆ ನಂಗೆ ತಿಳಿದು. ಹ್ಞೂ
ಏ ಇವನೇನು ಮಾರಲತ್ತಿತ್ತಾನ?
ಮತ್ತೆ ಎತ್ತಲ್ಲ ಅವಳು?
ಎತ್ತ ಒತ್ತಬಿತ್ತವಳೆ. ಹ್ಞೂ.
ಮಾ ಬಂಗಾರಮ್ಮ ಬಂಗಾರಮ್ಮ ಬಾಮ ಇಲ್ಲಿ.
ಇವನೇ ನನ್ನ ತಮ್ಮನ ತಮ್ಮನ ಅಂತವನೆ? ಲೇ ಶಿಕೋನೆ, ಲೇ ನಂಗಿರೋದು ಒಬ್ಬನೇ ಅಲ್ಲ ಅಣ್ಣ, ಇವನು ಯಾರು ನನ್ನ ತಮ್ಮನು ತಮ್ಮನು ಅಂತ ಇದೆಯಾ?
ಹ್ಞೂ ನಿನ್ನ ತಮ್ಮನಿವನು. ಹ್ಞೂ ನಿನ್ನ ತಮ್ಮನೇ.
ಇದೇನು ಕೂದಲೆಲ್ಲ ಹಿಂಗವೆ? ನಮ್ಮ ಅಪ್ಪನ ಕೂದಲು ಹಿಂಗಿರಿಲ್ಲೇ.
ಲೇ ನಿನ್ನ ತಮ್ಮನೇ, ನೀನು ಹೋಗೆ ನೀನು ಒಳಕ.
ನನ್ನ ತಮ್ಮನೇ ಇವನು. ಓ ಏನಪ್ಪ, ಏ ಚೆನ್ನಾಗಿದ್ದೀನಾ? ಹ್ಞೂ ಚೆನ್ನಾಗಿದ್ದೀನಕ್ಕ. ಇರಲಿ ಇರಲಿ, ಹ್ಞೂ ಸೋಮವಾರ ಗಂಟೆ ಇಲ್ಲೇ ಇರಲಿ. ಇವನ ಕೈಗೆ ಒಂದು ಸೈನ್ ಹಾಕ್ಸ್ಬಿಡ್ತೀನಿ.
ಅಯ್ಯಯ್ಯೋ ಏನು ಈ ಬಂಗಾರಮ್ಮನ?
ಬರ್ತಾ ಇದ್ದೀನಿ ಇರೋ ಅಪ್ಪ.
ಮಾವು ನಿನ್ನ ಮಗಳನ್ನ ಮದುವೆ ಆತಾನಂತ ಮಾವು.
ಯಾರು?
ಆಗ ಇಲ್ಲಿ ಕೂತಾನಲ್ಲ ಅಪ್ಪನ.
ಅವ್ರ ಅಪ್ಪನ್ನ ಅವ್ರ ಅಮ್ಮನ್ನ ಮೊದಲೇ ಏನ್ರವಳಲ್ಲ, ಆ ಅಮ್ಮನ್ನ ಕರ್ಕೊಂಡು ಬರಲಿ ತಾಂಬೂಲ ಸಮೇತ. ಹ್ಞೂ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ.
ಕರೆಕ್ಟಾಗಿ ಹೇಳಿದ್ಲು ನೋಡು ಬಂಗಾರಮ್ಮನು. ಹ್ಞೂ ಲೇ ಊನ್ಲೇ. ಹ್ಞೂ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನ ನಿನ್ನ ಮೊದಲನೇ ಹೆಂಡ್ರನ್ನ ಇಷ್ಟು ಜನ ಕರ್ಕೊಂಬೋಗ, ನಾವೇ ಎಲ್ಲರೂ ಮನೆ ನಿಂತು ನಿಂಕ ಮದುವೆ ಮಾಡಿಸ್ತೀರಿ. ಹ್ಞೂ ನಮ್ಮನೆ ಮುಂದೆನೇ ದೊಡ್ಡ ಸಪ್ರ ಹಾಕಿ ನಿಂಕ ಮದುವೆ ಮಾಡಿಸ್ತೀರ. ಹೋಗ ಅವ್ರನ್ನೆಲ್ಲ ಕರ್ಕೊಂಬೋಗ.
ಅಣ್ಣ ಅವರು ಕಾಶಿಕ ಎಲ್ಲ ಕಾಶಿ ರಾಮೇಶ್ವರಕ್ಕೆಲ್ಲ ಟೂರ್ ಹಟ್ಬಿಟ್ಟವ್ರ ನಾವು. ಹ್ಞೂ ಅವ್ರು ಇವಾಗ ಬರಲ್ಲ.
ಅವ್ರು ಬಂದ ಮೇಲೆ ಮದ್ವೆ ಕಣಣ ಬಿಡ ಶಿಕೋನೆ.
ಅದೇ ಅದೇ ಹ್ಞೂ, ಅವ್ರು ಬಂದಮೇಲೆ ಮದುವೆ ಇಕ್ಕೊಳ್ಳೋಣ. ಹ್ಞೂ, ಇವಾಗ ಇಲ್ಲಿಂದ ಜಾಗ ಖಾಲಿ ಮಾಡಿ ಓಡು ಓಡು, ಬಿರಿನ್ ಕರ್ಕೊಂಬಂದ್ಬಿಡೋ ಒತ್ತು ಮುನ್ಕೊಪಟ್ಕೆ. ಏ ಎದ್ದೇಳು, ಓಡೋಗಿ ಬಿರಿನ್ ಕರ್ಕೊಂಬೋಗ ಹೋಗು. ತಾಳಿ ಎಲ್ಲ ನಂದೇ ಇಲ್ಲ ಹೋಗು, ನಾನೇ ತತ್ತೀನಿ ತಾಳಿ. ಒಂದು ಐದು ಗ್ರಾಮ್ ತಾಳಿನ ತಂದ್ಬಿಡ್ತೀನಿ ಹೋಗ. ನಿಮ್ಮವ್ರನ್ನ ಎಲ್ಲಾರನ್ನೂ ಕರ್ಕೊಂಬಂದ್ಬಿಡೋಗ.
ನಾವು ನೀವೆಲ್ಲ ಸರಿ ಮದುವೆ ಮಾಡ್ಕೊಟ್ರೆ ನಾನು ಕರ್ಕೊಂಡು ಹೋಗ್ತೀನಣ್ಣ. ಇಲ್ಲ ಇಲ್ಲ, ಅವ್ರ ಮನೆಯವ್ರು ಎಲ್ಲರೂ ಬರಬೇಕು, ಆಮೇಲೆ ಮದುವೆ. ಅವ್ರ ಮನೆಯವ್ರು ಬರ್ದಿರ ನನ್ನ ಮಗಳಿಗೆ ಕೊಟ್ಟು ನಾನು ಮದುವೆ ಮಾಡಲ್ಲ. ಅವ್ರ ಅಪ್ಪನೂ ಅವ್ರ ಅಮ್ಮನೂ ಇವ್ರ ಮೊದಲನೇ ಎಂಡ್ರು ಎಲ್ಲರೂ ಬಂದರೆ ನಾನು ಮದುವೆ ಮಾಡಿಸ್ತೀನಿ, ಇಲ್ಲಾಂದರೆ ನಾನು ಮದುವೆ ಮಾಡಿಸಲ್ಲ.
ಕೇಳಿಸ್ಕೊಂಡೇನಾ? ಕೇಳಿಸ್ಕೊಂಡ? ಕರ್ಕೊಂಬೋಗು. ಹ್ಞೂ, ಅವರೆಲ್ಲ ಒಬ್ಬಬೇಕಲ್ಲ ಪಾಪ. ಈ ಹುಡುಗಿ ನಾನು ನಿನ್ನ ಜೊತೆಗಿರ್ತಾಳೆ. ಎದ್ದೇಳು ಎದ್ದೇಳು ಎದ್ದೇಳು, ಜಾಗ ಖಾಲಿ ಮಾಡಿ ಇಲ್ಲಿಂದ ಕರ್ಕೊಂಡು ಬಿರಿನ್ ಓಡ್ ಬಂದ್ಬಿಡೋಗು. ಇವತ್ತು ಹೋಗುವ, ರಾತ್ರಿ ಎಲ್ಲ ಹೋಗ್ತು, ಬೆಳಗ್ಗೆ ಕರ್ಕೊಂಬಂದ್ಬಿಡೋಗು ಹೋಗ.
ಏ ಇಲ್ಲ, ನಾವು ಆಗಲ್ಲ. ಹ್ಞೂ, ನೀವು ಮದುವೆ ಮಾಡಿಕೊಟ್ರೆ ನಾನು ಕರ್ಕೊಂಡು ಹೋಗ್ತೀನಿ.
ಎದ್ದೇಳ ಇಲ್ಲಿಂದ ಅಂತಂದ್ರೆ ಮಾತಾಡ್ತಾ ಇದ್ದೀಯ. ಎದ್ದೇಳ ಮೇಕ, ಎದ್ದೇಳ ಮೇಲ್ಕ.
ನಾವು ಕಾಶಿಕ ರಾಮೇಶ್ವರಕ ಹೊಟ್ಬಿಟ್ಟವ್ರ ನಾವು ಎಲ್ಲರೂ. ಹ್ಞೂ, ವಾಪಸ್ ಬರಲ್ಲ.
ಅವರು ಬಂದ ಮೇಲೆ ಕರ್ಕೊಂಬೋಗು.
ಅದೇ ಅದೇ. ಹ್ಞೂ, ಅವಳು ಬಂದ ಮೇಲೆ ಕಡ್ಕೊಂಡು ಬರೋಗು. ಹ್ಞೂ, ಹೂವ ಬಾಳೆಹಣ್ಣು ಎಲ್ಲರ್ಕೆ ಎಲ್ಲ ತತ್ತಾಗಿಕ್ಕೊಂಡು ಇಕ್ಕೊಂಡು ಬರೋಗು. ಹ್ಞೂ, ಇಲ್ಲಾಂದ್ರೆ ನಾವು ತರಲ್ಲಪ್ಪ. ಹ್ಞೂ, ಬಂದ ನಮ್ ಹೇಳಿದ್ದು ತಡತ್ತೆ.
ನೋಡು, ನೀನು ಹತ್ರೂ ಇಲ್ಲ ನಗುದ್ರು ಇಲ್ಲ. ಎದ್ದೇಳ ಮೇಲೆ ಫಸ್ಟು ಇಲ್ಲಿಂದ ಎದ್ದೇಳ್ಬೇಕು. ನಾವು ಹೇಳಿದ ಕೆಲಸ ನೀನು ಕರೆಕ್ಟಾಗಿ ಮಾಡ್ಬೇಕು. ಎದ್ದೇಳು ಹೋಗು. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಕರ್ಕೊಂಬ. ನಮ್ಮ ಅಪ್ಪನ ಕೇಳಿ ನಾವೇ ಮುಂದೆ ನಿಂತು ಮದುವೆ ಮಾಡಿಸ್ತೀರಿ.
ಲೇ ಚಿಕ್ಕೋನೆ,
ಏನಮ್ಮ?
ಲೇ ನಿಮ್ಮ ಅಪ್ಪನೆಲ್ಲ?
ಅಪ್ಪನ ಬೆಳಗ್ಗೆ ಬರ್ತಾರಂತೆ, ಗೌತಿಚಿಯವ್ರ ಮನೆಗೆ ಹೋದ್ನ.
ಅದೇನು?
ಗೌತಿಚಿಯವರು ಶಾವಿಗೆ ಮಾಡ್ತಾವ್ರಂತೆ, ಅದಕ್ಕೆ ಹೋದ್ನ.
ಏ ನಿಮ್ಮ ಅಪ್ಪನ ಯಾವತ್ತು ಶಾವಿಗೆ ತಿಂದೇ ಇಲ್ಲ ಅಂತೇನಾ? ನಿಮ್ಮ ಅಪ್ಪನ ಯಾವತ್ತು ಶಾವಿಗೆ ತಿಂದೇ ಇಲ್ಲ ಅಂತೇನಾ? ಏನಕ್ಕೆ ಹೋಗಿರೋದು ಅವ್ರ ಮನೆಗ?
ಮಾ ಹೋಗ್ಲಿ ಬಿಡಮ್ಮ, ಇದ್ಬಿಟ್ಟು ಬರ್ಲಿ. ಏನು ಯಾವಾಗ ಓದ್ತಾನೆ ಅಪ್ಪನ ಪಾಪ? ಹೋಗ್ಲಿ ಬಿಡು, ನಿಂಕ್ಯಾಕ ಬಾಧೆ?
ಫಸ್ಟ್ ಹೋಗಿ ನಿಮ್ಮ ಅಪ್ಪನ ಕೂಗೋಗು, ಕೂಗೋಗು.
ಹೋಗಿಲ್ಲ ಅತ್ತ.
ನನಗೋಗಿ ಒತ್ತೀನಿ ಹೋಗ ಶಾವಿಗೆ, ನಾನು ಮಾಡ್ತೀನಿ ಹೋಗಿ ಇವಾಗ.
ಲೇ ನೀನು ಎದ್ದೇಳ ಮೇಲ್ಕೆ. ನನ್ನ ಕೈಗೆ ಏಟಿಗೆ ತಿನ್ನೋಕೆ ಮುಂಚೆ ಎದ್ದೇಳ್ಬೇಕು ನೀನು. ಒಳ್ಳೆ ಮಾತ ಹೇಳ್ತಾ ಇದ್ದೀನಿ, ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಕರ್ಕೊಂಬೋಗು ಕರ್ಕೊಂಬೋಗು ಅಂತಂದ್ರೆ ಇಲ್ಲಿ ಹತ್ಕೊಂಡು ಕೂತಿದ್ಯ ಅಂದ್ರೆ ನೀನೇನೋ ಗಿಲಿಕ್ ನನ್ನ ಮಗನಿದ್ದಂಗಿದ್ಯಾ. ಅವ್ರನ್ನ ಕರ್ಕೊಂಬ, ನಾವೇ ಮುಂದೆ ನಿಂತು ಮದುವೆ ಮಾಡ್ತೀರಿ. ಎದ್ದೇಳ ಮೇಲ್ಕೆ.
ಲೇ ಅವನ ಕತೆ ಇರ್ಲಿ, ಇಲ್ಲಿ ಕೇಳ ನೀನು.
ಏನ?
ಹೋಗ್ ನಿಮ್ಮ ಅಪ್ಪನ ಕೂಗೋಗು, ನಾನು ಇವಾಗ ಶಾವಿಗೆ ಓದ್ತೀನಿ. ಏ ಸರಸ್ವತಿ ಬಾ, ಪಾನ್ಕಕ್ಕೆಲ್ಲ ರೆಡಿ ಮಾಡ್ಕೊ ಬಾ.
ಮಾ ಹೋಗಮ್ಮ ನೀನ. ಓ ತಿನ್ಬಿಟ್ಟು ಬರ್ಲಿ ಅಪ್ಪನ, ನಂಗೂ ಹೇಳ, ನಾನು ಓದ್ತೀನಿ.
ಬೇಕಾಗಿಲ್ಲ, ಹೋಗಿ ನಿಮ್ಮ ಅಪ್ಪನ ಕೂಗೋಗು.
ಲೇ ಎದ್ದೇಳ ಮೇಕ, ಎದ್ದೇಳ್ಬೇಕು ಮೇಕ. ಕೋಲ್ ಎತ್ಕೊಂಬರಕ್ಕೆ ಮುಂಚೆ ಎದ್ದೇಳ್ಬೇಕು ನೀನು. ಎದ್ದೇಳು ಎದ್ದೇಳ. ಅವ್ರು ಹೇಳಿರೋದು ಸರಿಗನೇ ಅದೇ. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಕರ್ಕೊಂಬೋಗ.
ಅಣ್ಣ, ನಂಗೆ ಮದುವೆ ಮಾಡ್ಕೊಟ್ಟಿದ್ರೆ ನಾನು ಕರ್ಕೊಂಡು ಹೋಗ್ತಾ ಇದ್ನಲ್ಲಣ್ಣ.
ಏ ಮದುವೆ ಮಾಡ್ಕೊಡ್ತೀನಿ ಮಾಡ್ಕೊಡಿಲ್ಲ ಅಂತ ಹೇಳಿಲ್ಲ ನಾ. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಕರ್ಕೊಂಬೋಗಯ್ಯ. ಅದಕ್ಕೆ ಮುಂಚೆ ಹೇಳ್ತಾನೆ ಏನೋ ಇವ್ನು ಹೆಂಗಸ್ರತ್ತಂಗೆ. ಏಯ್
ಅಣ್ಣ ಅಷ್ಟೇ ಅಂತೀಯಾ?
ಅಷ್ಟೇ ಅಷ್ಟೇ, ಜಾಗ ಖಾಲಿ ಮಾಡ್ತಾ ಇರ್ಬೇಕು ಇಲ್ಲಿಂದ ನೀನು. ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಕರ್ಕೊಂಬ, ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗು ಅಷ್ಟೇ. ಬಿರಿಂಗ್ ಕರ್ಕೊಂಬ.
ಅಣ್ಣ ಅಷ್ಟೇ ಅಂತೀಯಾ?
ನಡಿಯಲೇ ನಡಿಯ.
ಓ ಓ ನಿಮ್ಮ ಅಮ್ಮನ ನಿಮ್ಮ ಅಪ್ಪನ ಕರ್ಕೊಂಬೋಗು. ಹ್ಞೂ.
ಹ್ಞೂ, ಕರ್ಕೊಂಬರ್ತೀನಿ.
ಹಂಗೆ ಮಾಡು, ಒಳ್ಳೆ ಕೆಲಸ ಮಾಡು. ಹ್ಞೂ ಹೋಗು, ಕರ್ಕೊಂಬೋಗು.
ಶಿಕೊನೆ, ನಾನು ಹೇಳಿದ ಕೆಲಸ ಮಾಡುವ, ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬ ಹೋಗು.
ನಿಗೇನು ಮಾಡೋಕ್ಕೇನು ಕೆಲಸ ಇಲ್ಲ, ಹೋಗ್ ನೀನ. ಓ ಹೋಗ್ಲಿ ಬಿಡು, ನಮ್ಮ ಅಪ್ಪನು ನಾನು ಯಾವಾಗ ಹೋಗಿ ಅವ್ರ ಮನೆ ಕೂತ್ಕೊತಾನ? ಹೋಗ್ಲಿ ಬಿಡು.
ಶಾವಿಗೆ ಏನು ಬಂಗಾರ ಅಲ್ಲ, ನಾನು ಮಾಡ್ತೀನಿ ಹೋಗೋ, ಇವಾಗ ಮಾಡ್ತೀನಿ ಹೋಗೋ, ಹತ್ತು ನಿಮಿಷದಾಗ ಮಾಡ್ಬಿಡ್ತೀನಿ ಹೋಗೋ.
ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ ಅಷ್ಟೇ.
ನಾನೇ ಓದ್ತೀನಿ, ನಾನೇ ಹೋಗಿ ಕೂಗ್ತೀನಿ.
ಕೂಗೋಗು, ಯಾರು ಬೇಡ ಅಂತಂದ್ರು.
ಲೇ ಚಿಕ್ಕನೆ, ನನ್ನ ಮಗಳು ಎತ್ತೋದ್ಲ ನೋಡಪ್ಪ, ಎಲ್ಲ ನಮ್ಮ ಬಯಕೋ ಕೆಳಕೋ ಬಿದ್ಬಿಟ್ಟಾಳುವ.
ಆಗತ್ಯಾ?
ಚಿಕ್ಕಣ್ಣ ತಿಳ್ಕೊ ಬಂದವನೆ.
ಅಯ್ಯೋನಪ್ಪ ಸ್ಕೂಲ. ಹೈ ನಡಿಯ ನಡಿ. ಬಂದ್ಗಿಂದೆ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಜೊತೆಗೆ ಬಾ. ಒಬ್ಬನೇ ಬಂದ್ಗಿಂದೆ ಹಿಂದೆ ಬಿಟ್ಬಿಡ್ತೀನಿ ಅಷ್ಟೇನಾ.
ಹ್ಞೂ, ಕರ್ಕೊಂಬರ್ತೀನಣ್ಣ.
ಕರ್ಕೊಂಬೋಗೋ.
ಮುಂದುವರಿಯುವುದು.